ವೀಕ್ಷಕರೇ ನಮಸ್ಕಾರ. JEETH media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಸತ್ತರೂ ಚಿಂತೆ ಇಲ್ಲ, ಈ ಎರಡು ವಸ್ತುಗಳನ್ನ ದಾನ ಮಾಡೋದಕ್ಕೆ ಹೋಗ್ಲೇಬೇಡಿ. ಇಲ್ಲ ಅಂದ್ರೆ ಮನೆ 7 ತಲೆಮಾರಿಗೂ ಉದ್ಧಾರ ಆಗೋದಿಲ್ಲ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತೀನಿ ನೋಡಿ. ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋ ಕೆಳಗೆ ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ನೀವು ದೇವಸ್ಥಾನಕ್ಕೆ ಹೋದಾಗ ಕೆಲ ಭಕ್ತರನ್ನ ಗಮನಿಸಿದ್ದೀರಾ? ಪ್ರಾರ್ಥನೆ ಮಾಡೋದ್ರಲ್ಲಿ ಅದೆಷ್ಟು ತಲ್ಲಿನ ಆಗೋಗಿರ್ತಾರೆ ಅಂದ್ರೆ ಅವರ ಅಕ್ಕಪಕ್ಕದಲ್ಲಿ ಏನಾಗ್ತಿರುತ್ತೆ ಅನ್ನೋದೇ ಅವರಿಗೆ ಗೊತ್ತಾಗೋಲ್ಲ. ಅವರಾಯ್ತು ದೇವರಾಯ್ತು ಅಂತ ಕಣ್ಮುಚ್ಕೊಂಡು ಭಯ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ತಿರ್ತಾರೆ. ಕೆಲವರಂತೂ ದೇವರೇನೇ ಅವರ ಎದುರು ಬಂದು ನಿಂತಿದ್ದಾನೆ, ಅವರ ಮಾತನ್ನ ದೇವರು ಕೇಳ್ತಿದ್ದಾನೆ ಅನ್ನೋ ಹಾಗೆ ಪ್ರಾರ್ಥನೆ ಮಾಡ್ತಿರ್ತಾರೆ. ಇದಷ್ಟೇ ನಮ್ಮೆಲ್ಲರ ಕಣ್ಣಿಗೆ ಕಾಣಿಸ್ತಿರುತ್ತೆ. ಆದ್ರೆ ಕಣ್ಣಿಗೆ ಕಾಣಿಸದೇ ಇರೋದು ಏನಂದ್ರೆ ಆ ವ್ಯಕ್ತಿ ಜೀವನದಲ್ಲಿ ಎಂಥ ಕಷ್ಟಗಳನ್ನ ಎದುರಿಸ್ತಿದ್ದಾನೆ ಅಂತ. ಅದನ್ನ ಅವರು ಬೇರೆಯವರ ಮುಂದೆ ಹೇಳ್ಕೊಳ್ಳೋದಕ್ಕೂ ಆಗದೆ ನುಂಗ್ಕೊಳ್ಳೋದಕ್ಕೂ ಆಗದೆ ಒದ್ದಾಡ್ತಿರ್ತಾರೆ. ಕೊನೆಗೆ ದೇವರ ಮುಂದೆ ಶರಣಾಗಿ ತಮ್ಮ ಕಷ್ಟಗಳನ್ನ ಹೇಳ್ಕೊಂಡು ಅದರಿಂದ ಮುಕ್ತನನ್ನಾಗಿ ಮಾಡು ಅಂತ ಕೇಳ್ಕೋತಾರೆ. ದೇವರೇನೋ ಕಷ್ಟಗಳಿಂದ ಪರಿಹಾರ ಕೊಡಬಹುದು, ಆದ್ರೆ ನೀವು ಕೂಡ ಕೆಲ ಕೆಲಸಗಳನ್ನ ಮಾಡಬೇಕು. ಅದರಲ್ಲೂ ಮುಖ್ಯವಾಗಿ ಕೆಲ ವಸ್ತುಗಳನ್ನ ದಾನ ಮಾಡಬೇಕು. ಹಾಗಂತ ಕೈಗೆ ಸಿಕ್ಕ ವಸ್ತುಗಳನ್ನ ದಾನ ಮಾಡಬೇಡಿ. ಮಹಾಶಿವಪುರಾಣದಲ್ಲಿ ಉಲ್ಲೇಖವಾಗಿರುವ ಈ ವಸ್ತುಗಳನ್ನ ದಾನ ಮಾಡಿ. ಆಗ ನೋಡಿ ಹೇಗೆ ನಿಮ್ಮೆಲ್ಲ ಕಷ್ಟಗಳು ದೂರ ಆಗೋಗುತ್ತೆ ಅಂತ. ಆದ್ರೆ ಯಾವ ಕಾರಣಕ್ಕೂ ಈ ಎರಡು ವಸ್ತುಗಳನ್ನ ದಾನ ಮಾಡಲೇಬಾರದು ಅಂತ ಇದೇ ಶಿವಪುರಾಣದಲ್ಲಿ ಹೇಳಲಾಗಿದೆ. ಆ ಎರಡು ವಸ್ತು ಯಾವುದು? ಹಾಗಿದ್ದಲ್ಲಿ ಯಾವ ವಸ್ತುವನ್ನ ದಾನ ಮಾಡಿದ್ರೆ ಶ್ರೇಷ್ಠ ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತೇವೆ. ಅದಕ್ಕೂ ಮುಂಚೆ ಈ ವಿಡಿಯೋವನ್ನ ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ. ಮಹಾದೇವ, ನೀಲಕಂಠ, ಮಂಜುನಾಥ, ವಿಶ್ವನಾಥ, ಹೀಗೆ ಒಂದ ಎರಡ ಸಾವಿರಾರು ಹೆಸರು ಶಿವನಿಗೆ. ಭಕ್ತರ ನೋವಿಗೆ ತತ್ಕ್ಷಣ ಸ್ಪಂದಿಸುವ ದೇವರು ಅನ್ನೋ ನಂಬಿಕೆ ಭಕ್ತರಲ್ಲಿದೆ. ಅಷ್ಟೇ ಅಲ್ಲ, ಹಿರಿಯರು ಆಗಾಗ ಹೇಳ್ತಿರ್ತಾರೆ, ಶಿವನನ್ನ ಒಲಿಸಿಕೊಳ್ಳೋದು ತುಂಬಾ ಸುಲಭ ಅಂತೆ. ಆತನಿಗೆ ಶ್ರದ್ಧೆ ಭಕ್ತಿಯಿಂದ ಪೂಜಿಸಿದ್ರೆ ಸಾಕು, ಆತ ಭಕ್ತರಿಗೆ ಕೃಪಕಟಾಕ್ಷೆಯ ಮಳೆಯನ್ನೇ ಸುರಿಸಿಬಿಡ್ತಾನೆ. ಶಿವನ ಅನುಗ್ರಹವನ್ನ ಪಡೆದವರು ಜೀವನದಲ್ಲಿ ಇರುವಂತಹ ದುಃಖ ಮತ್ತು ಭಯದಿಂದ ಮುಕ್ತರಾಗಿ ಬಿಡ್ತಾರೆ. ಇದೆಲ್ಲವನ್ನ ಶಿವಪುರಾಣದಲ್ಲಿ ವಿವರವಾಗಿ ಹೇಳಲಾಗಿದೆ. ಇದೇ ಶಿವಪುರಾಣದಲ್ಲಿ ಹೇಳಲಾಗಿರುವ ಇನ್ನೊಂದು ಮುಖ್ಯವಾದ ವಿಚಾರ ಏನಂದ್ರೆ, ಯಾವ ಎರಡು ವಸ್ತುಗಳನ್ನ ಅಪ್ಪಿತಪ್ಪಿಯೂ ದಾನ ಮಾಡಬಾರ್ದು ಅಂತ. ಅಷ್ಟೇ ಅಲ್ಲ, ಅದನ್ನ ದಾನ ಮಾಡೋದ್ರಿಂದ ಏನೇನಾಗುತ್ತೆ ಅನ್ನೋದನ್ನು ಕೂಡ ಈ ಪುರಾಣದಲ್ಲಿ ಉಲ್ಲೇಖ ಮಾಡಲಾಗಿದೆ. ಈಗ ಅದನ್ನೇ ನಾವು ನಿಮ್ಮ ಮುಂದೆ ಸವಿಸ್ತಾರವಾಗಿ ಹೇಳೋದಕ್ಕೆ ಹೊರಟಿದ್ದೇವೆ.
ವೀಕ್ಷಕರೇ, ನಿಮಗೆ ಕರ್ಣ ಗೊತ್ತಾ? ಆತ ದಾನಕ್ಕೆಂದೇ ಪ್ರಖ್ಯಾತ ಆದವನು. ಮಹಾಭಾರತ ಯುದ್ಧದ ಸಮಯದಲ್ಲಿ ಶ್ರೀಕೃಷ್ಣ ಬ್ರಾಹ್ಮಣ ರೂಪದಲ್ಲಿ ಬಂದು ಭಿಕ್ಷೆ ಕೇಳ್ತಾನೆ. ಆಗ ಕರ್ಣ ತನ್ನ ಜೀವರಕ್ಷಕ ಆಗಿರುವ ಕವಚವನ್ನ ಕೂಡ ಹಿಂದೆ ಮುಂದೆ ನೋಡದೆ ಬ್ರಾಹ್ಮಣನಿಗೆ ದಾನದ ರೂಪದಲ್ಲಿ ಕೊಟ್ಟಿದ್ದ. ಅಂಥ ದಾನಶೂರ ಆತ. ಇನ್ನು ಮಹಾದಾನಿ ಬಲಿಚಕ್ರವರ್ತಿಯ ಕತೆ ಗೊತ್ತಾ? ಪೌರಾಣಿಕ ಕಥೆಯ ಪ್ರಕಾರ ದೈತ್ಯರಾಜ ಬಲಿಚಕ್ರವರ್ತಿ ಮಹಾವಿಷ್ಣುವಿನ ಪರಮಭಕ್ತ. ರಾಕ್ಷಸರಾಜನಾದರೂ ದಾನ ಧರ್ಮದಿಂದ ಹೆಸರುವಾಸಿಯಾಗಿದ್ದ. ತನ್ನ ರೀತಿಯಲ್ಲಿ ಬೇರೆ ಯಾರೂ ಪ್ರಜೆಗಳನ್ನ ನೋಡಿಕೊಳ್ಳುವುದಿಲ್ಲ ಅನ್ನೋ ಅಹಂಕಾರ ತಲೆಗೇರಿರುತ್ತದೆ. ಈತ ದೈತ್ಯನಾಗಿದ್ದರೂ ಯಾವುದೇ ಪಾಪದ ಕೃತ್ಯಗಳಲ್ಲಿ ಭಾಗಿಯಾಗುತ್ತಿರಲಿಲ್ಲ. ಹಾಗಂತ ಸುಮ್ಮನೆ ಕೂಡ ಕೂತಿರಲಿಲ್ಲ. ತನ್ನ ನೆರೆಹೊರೆಯ ರಾಕ್ಷಸರಿಗೆ ಬೇಕಾದ ಎಲ್ಲಾ ರೀತಿಯ ಸಹಾಯ ಹಾಗೂ ಪ್ರೋತ್ಸಾಹವನ್ನ ಈತ ನೀಡ್ತಿದ್ದ. ಇವರ ಕಾಟ ಹೆಚ್ಚಾಗ್ತಿದ್ದಂತೆ ದೇವತೆಗಳು ವಿಷ್ಣುವಿನ ಮೊರೆ ಹೋಗ್ತಾರೆ. ಆಗ ವಿಷ್ಣು ಬಾಲಕನ ರೂಪ ತಾಳಿ ಬಲಿಚಕ್ರವರ್ತಿ ಮುಂದೆ ನಿಂತು ನನ್ನ 3 ಹೆಜ್ಜೆ ಊರುವಷ್ಟು ಭೂಮಿಯನ್ನ ದಾನವಾಗಿ ನೀಡಬಹುದೇ ಎಂದು ಕೇಳ್ತಾನೆ. ಪ್ರಜಾಪರಿಪಾಲನೆಯಲ್ಲಿ ಹೆಸರು ಮಾಡಿರುವ ನನಗೆ ಈ ಪುಟ್ಟ ಬಾಲಕನ ಬೇಡಿಕೆಯನ್ನ ಈಡೇರಿಸುವ ಯೋಗ್ಯತೆ ಇಲ್ವಾ ಎಂಬ ಅಹಂಕಾರದಿಂದ ಬಲೀಂದ್ರ ಮಹಾರಾಜ ವಾಮನನಿಗೆ ನೀನು ಕೇಳಿದ 3 ಹೆಜ್ಜೆ ಊರುವಷ್ಟು ಜಾಗವನ್ನ ನೀಡ್ತೇನೆ ಎಂದು ವಚನವನ್ನ ಕೊಡ್ತಾನೆ. ಭೂಮಿಯನ್ನ ದಾನ ಪಡೆಯುವಾಗ ವಾಮನ ಮೂರ್ತಿ ಆಕಾಶದ ಉದ್ದಕ್ಕೂ ಬೆಳೆಯುತ್ತಾನೆ. ಒಂದು ಪಾದವನ್ನ ಭೂಮಿಯ ಮೇಲೆ, ಇನ್ನೊಂದು ಪಾದವನ್ನ ಆಕಾಶದ ಮೇಲೆ ಇರಿಸ್ತಾನೆ. ಇನ್ನೊಂದು ಪಾದ ಇಡಲು ಜಾಗ ಕಾಣ್ತಿಲ್ಲ, ಎಲ್ಲಿ ಇಡಬೇಕು ಎಂದು ಕೇಳಿದಾಗ ಬಲಿಚಕ್ರವರ್ತಿಗೆ ಜ್ಞಾನೋದಯವಾಗಿ ನನ್ನ ತಲೆಯ ಮೇಲೆ ಪಾದ ಇಡು ಎಂದು ಹೇಳ್ತಾನೆ. ನನ್ನ ತಲೆಯ ಮೇಲೆ ನಿಮ್ಮ ಪಾದ ಇಡುವ ಮೂಲಕ ನನ್ನಲ್ಲಿರುವ ಅಹಂಕಾರವೆಲ್ಲ ನಾಶವಾಗ್ಲಿ ಎಂದು ವಾಮನನ ಬಳಿ ಕ್ಷಮೆ ಕೇಳ್ತಾನೆ. ವಾಮನ ತನ್ನ ಪಾದವನ್ನ ಬಲೀಂದ್ರ ಮಹಾರಾಜನ ಮೇಲೆ ಇರಿಸಿ ಪಾತಾಳಕ್ಕೆ ಕಳುಹಿಸ್ತಾನೆ. ಕೇಳಿದ್ರಾ ಬಲಿಚಕ್ರವರ್ತಿಯ ದಾನದ ಕಥೆಯನ್ನ? ಇನ್ನು ದಾನಿ ಹರಿಶ್ಚಂದ್ರನ ಕತೆ ಯಾರಿಗೆ ಗೊತ್ತಿಲ್ಲ ಹೇಳಿ? ಋಷಿಮುನಿ ವಿಶ್ವಾಮಿತ್ರನಿಗೆ ಮಾತು ಕೊಟ್ಟಿದ್ದಕ್ಕಾಗಿ ತನ್ನ ಸರ್ವಸ್ವವನ್ನು ದಾನದ ರೂಪದಲ್ಲಿ ಕೊಟ್ಟು ಹೆಂಡತಿ ಮಗನೊಂದಿಗೆ ಕಾಶಿಗೆ ಹೋಗಿಬಿಟ್ಟ. ಅಲ್ಲಿ ಹೆಂಡತಿ ಹಾಗೂ ಮಗನನ್ನ ಕೂಲಿಗಾಗಿ ಮಾರಿ ತಾನು ಹೆಣ ಸುಡುವ ಕಾರ್ಯಕ್ಕೆ ನಿಂತು ಬಿಟ್ಟಿದ್ದ. ಆ ನಡುವೆ ಏನೇನೋ ಕಷ್ಟಗಳು ಆತನ ಮುಂದೆ ಬಂದರೂ ಆತ ಮಾತ್ರ ತಾನು ರಾಜ ಅನ್ನೋದನ್ನು ಮರೆತು ಕರ್ತವ್ಯವನ್ನ ಮಾಡ್ತಿದ್ದ. ಹೀಗೆ ಇನ್ನು ಅನೇಕ ಮಹಾಪುರುಷರ ಉಲ್ಲೇಖವನ್ನ ಕತೆ ಹಾಗೂ ಪುರಾಣಗಳಲ್ಲಿ ನೋಡಬಹುದು. ದಾನಕ್ಕೆ ಅದರದ್ದೇ ಆದ ಮಹತ್ವವಿದೆ. ಕೆಲವೊಮ್ಮೆ ಕಷ್ಟಗಳ ಪರಿಹಾರಕ್ಕೂ ದಾನವನ್ನ ಮಾಡಲಾಗುತ್ತೆ. ಹಾಗಂತ ದೊಡ್ಡ ಮಟ್ಟದ ದಾನ ಮಾಡುವ ಅವಶ್ಯಕತೆ ಇಲ್ಲ. ಬದಲಾಗಿ ನಿಮ್ಮಿಂದ ಎಷ್ಟು ಸಾಧ್ಯವೋ ಅಷ್ಟನ್ನ ಮಾತ್ರ ದಾನ ಮಾಡಿದ್ರೂ ಸಾಕು. ಅದರಿಂದಲೇ ನಿಮ್ಮ ಅನೇಕ ಕಷ್ಟಗಳು ತನ್ನಿಂದ ತಾನೇ ದೂರ ಆಗ್ತಾ ಹೋಗುತ್ತೆ. ಶಾಸ್ತ್ರಗಳಲ್ಲಿ ಹೇಳಿರುವ ಪ್ರಕಾರ ನೀವು ಏನನ್ನಾದರೂ ದಾನ ಮಾಡಿ ಸಾಕು, ಮುಂದಿನ ದಿನಗಳಲ್ಲಿ 100 ಪಟ್ಟು ಹೆಚ್ಚಾಗಿ ನಿಮ್ಮ ಬಳಿಯೇ ಬಂದು ಸೇರ್ತಾ ಹೋಗುತ್ತೆ. ಇದನ್ನು ಕೂಡ ಶಿವಪುರಾಣದಲ್ಲಿ ಹೇಳಲಾಗಿದೆ. ಹಾಗಾದ್ರೆ ಯಾವ ಯಾವ ವಸ್ತುಗಳನ್ನ ದಾನದ ರೂಪದಲ್ಲಿ ಕೊಟ್ರೆ ಶ್ರೇಷ್ಠ ಅನ್ನೋದನ್ನ ನೋಡೋಣ.
ವೀಕ್ಷಕರೇ, ನಿಮಗೆ ಗೊತ್ತಾ, ಉಪ್ಪನ್ನ ಕೂಡ ನೀವು ದಾನದ ರೂಪದಲ್ಲಿ ಕೊಡಬಹುದು. ಉಪ್ಪನ್ನ ದಾನ ಮಾಡುವುದರಿಂದ ಅದು ಪ್ರತ್ಯಕ್ಷ ಅಪ್ರತ್ಯಕ್ಷ ರೂಪದಲ್ಲಿ ನಿಮ್ಮ ಜೀವನದಲ್ಲಿರೋ ಯಾವುದೇ ಸಮಸ್ಯೆಯಿಂದ ನಿಮಗೆ ಬಿಡುಗಡೆಯನ್ನ ಕೊಡಬಹುದು. ವಿಶೇಷವಾಗಿ ಕೆಲ ಕಷ್ಟಗಳು ಮನುಷ್ಯನನ್ನ ಬದುಕಲು ಬಿಡೋಲ್ಲ, ಸಾಯಲು ಬಿಡೋಲ್ಲ. ಅಂಥ ಕಷ್ಟಗಳು ನಿಮ್ಮ ಜೀವನವನ್ನೇ ನರಕ ಮಾಡಿದ್ದಿದ್ರೆ ಉಪ್ಪನ್ನ ದಾನದ ರೂಪದಲ್ಲಿ ಕೊಟ್ಟು ಬಿಡಿ. ಆದರೆ ಉಪ್ಪನ್ನ ದಾನದ ರೂಪದಲ್ಲಿ ಕೊಡುವಾಗ ಒಂದು ವಿಷಯ ನೆನ್ಪಿಟ್ಕೊಳ್ಳಿ, ಉಪ್ಪನ್ನ ನೇರವಾಗಿ ಕೈಯಲ್ಲಿ ಕೊಡಬಾರ್ದು. ಉಪ್ಪಿನ ಪ್ಯಾಕೆಟ್ ಅನ್ನ ನೆಲದ ಮೇಲೆ ಇಟ್ಟು ಅದನ್ನ ದಾನ ಅಂತ ಕೊಟ್ಬಿಡಿ. ಹರಳು ಉಪ್ಪನ್ನ ದಾನವಾಗಿ ಕೊಟ್ರೆ ಇನ್ನೂ ಉತ್ತಮ. ಹಾಗೆಯೇ ಬೆಲ್ಲವನ್ನ ಕೂಡ ದಾನದ ರೂಪದಲ್ಲಿ ಕೊಡಬಹುದು. ಬೆಲ್ಲವನ್ನ ಕೊಡುವುದರಿಂದ ಕುಟುಂಬದಲ್ಲಿ ಒಬ್ಬರ ಬಗ್ಗೆ ಇನ್ನೊಬ್ರು ವೈಮನಸ್ಸು ಉಂಟಾಗಿದ್ದಲ್ಲಿ ಅದು ಸರಿ ಹೋಗುತ್ತೆ. ವಿಶೇಷವಾಗಿ ಗಂಡ ಹೆಂಡತಿ ಇವರಿಬ್ಬರ ನಡುವೆ ಏನೇ ಮನಸ್ತಾಪ ಇದ್ರೂ ಅದು ದೂರವಾಗುತ್ತದೆ. ಇದರ ಜೊತೆಗೆ ಸೋಮವಾರದಂದು ತಪ್ಪದೆ ಬೆಲ್ಲವನ್ನ ಶಿವಲಿಂಗಕ್ಕೆ ಅರ್ಪಿಸಿ. ಆ ಮಹಾದೇವ ನಿಮ್ಮ ಸಂಬಂಧ ಸಿಹಿಯಾಗಿರುವಂತೆ ನೋಡಿಕೊಳ್ತಾನೆ. ಆಕಳ ತುಪ್ಪವನ್ನ ದಾನದ ರೂಪದಲ್ಲಿ ಕೊಡಬಹುದು. ಇದನ್ನು ದಾನದ ರೂಪದಲ್ಲಿ ಕೊಟ್ರೆ ನಿಮ್ಮ ಮನೆಯಲ್ಲಿರುವ ಪುಟ್ಟ ಮಕ್ಕಳಿಗೆ ಯಾವುದೇ ರೀತಿಯ ಕಾಯಿಲೆಗಳು ಕಾಡೋದಿಲ್ಲ. ತುಪ್ಪವನ್ನ ದಾನ ಮಾಡುವ ಮುನ್ನ ಮಕ್ಕಳ ಕೈಯಿಂದ ಸ್ಪರ್ಶಿಸಿ ಕೊಟ್ರೆ ಉತ್ತಮ. ಹಾಗೆಯೇ ತುಪ್ಪವನ್ನ ಶಿವನಿಗೆ ಅರ್ಪಿಸಿದ್ರೆ ಶಿವನ ಜೊತೆ ಲಕ್ಷ್ಮಿಯು ಪ್ರಸನ್ನಳಾಗ್ತಾಳೆ. ಹಾಗಿದ್ದಲ್ಲಿ ಯಾವುದನ್ನ ದಾನದ ರೂಪದಲ್ಲಿ ಕೊಡಬಾರ್ದು ಗೊತ್ತಾ? ಬಟ್ಟೆ ಹಾಗೂ ಲೋಹದ ವಸ್ತುಗಳನ್ನ ಯಾವುದೇ ಕಾರಣಕ್ಕೂ ದಾನದ ರೂಪದಲ್ಲಿ ಕೊಡಬೇಡಿ. ಹಾಗೆಯೇ ಹಾಳಾದ ಹಳೆಯ ಪುಸ್ತಕಗಳನ್ನ ಕೂಡ ದಾನ ಮಾಡಬೇಡಿ. ಇವುಗಳನ್ನ ದಾನ ಮಾಡುವುದರಿಂದ ಇನ್ನಷ್ಟು ಕಂಟಕಗಳನ್ನ ನೀವು ಎದುರಿಸಬೇಕಾಗುತ್ತೆ. ಆದ್ದರಿಂದ ಈ ವಸ್ತುಗಳನ್ನ ಯಾವ ಕಾರಣಕ್ಕೂ ದಾನ ಮಾಡದಿರಿ.